ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಅಲ್ರಿ ಸರ್, ಗಿರೇಕಿನ ಬರುವಲ್ಲ ಒಟ್ಟ ಗಿರೇಕಿನ ಬರ್ಲಾರ್ದಂಗೆ ಎಲ್ಲಿ ಬೇಕಾದಲ್ಲಿ ಬಜರಂಗ ದಳದವರು, RSSನವ್ರು, RSS ಅವ್ನವ್ರು ಅಂತೇಳಿ ಕ್ಯಾಟ ಎಲ್ಲಿ ಬರುವ ಗಾಡಿಗಳ್ನ ಹಿಡಿಯಾಕತ್ತಿ ಬಿಡ್ತಾರೆ ದನ ಏರಿದ ಗಾಡಿನ. ಹಿಂಗಾಗಿ ನಾವು ರೈತರು ದನ ಹಿಡ್ಕೊಂಬಂದು ಕಟ್ಟಿದ್ರು ಯಾರೂ ತೊಗೊಳಕ್ತಾ ಇರಲಿಲ್ಲ ಅವನ್ನ. ಈಗ ದನನ ಹಿಡ್ಕೊಂಬಂದು ಕಟ್ತೀವಿ ಇಲ್ಲಿ, ಅವ್ನು ಯಾರೂ ತೊಗೊಳೋರಿಲ್ಲ. ಪ್ಯಾಟೆ ಕಟ್ಕೊಂಡು ಕುಂದ್ರದು, ಹಿಡ್ಕೊಂಡು ಹೋಗೋದು ಮನೆ ಕಡೆ. ಗಾಡಿಯಾಗ ಏರ್ ಬಾ ಅಂತೇಳಿ ಅಂದ್ರೆ ಬಾಡಿಗೆ ಗಾಡಿ ಅವ್ರ ಜೊತೆ ಒಲ್ಲೆ ಕುಂತಾರ.
ಏನು ಕಾರಣ ರೀ?
ಅವರು ದನ ಯಾಕೆ ಏರ್ತೀರಿ ನೀವು, ಒಂದೇ ಏರ್ಬೇಕು, ಅದ್ರಾಗ ಅದು ಇರಬೇಕು ಇದು ಇರ್ಬೇಕು ಅಂತ 12 ರೂಲ್ಸ್ ಹಾಕ್ತಾರೆ ರೀ. ಗಾಡಿಯವ್ರು ಎದುರು ಬಿಡ್ತಾರೆ. ಹಿಂಗಾಗಿ ಗಾಡಿಯವ್ರಿಗೂ ತೊಂದರೆ ಮಾಡ್ತಾರೆ ರೀ, ದನಕಳು ಮಾರಕ್ಕೆ ರೈತರಿಗೂ ತೊಂದರೆ ಮಾಡ್ತಾರೆ.
ಯಾರು
ಮತ್ತು ಹಿಂಗೆ ಈಗ ಯಾರು ಬಜರಂಗ ದಳದವ್ರಿ, RSSನವರು ಇವರೇ ಕಾಡ್ತಾರೆ ಬರೇ. ಏನು ಬಿಡ್ರಿ, ಪೊಲೀಸ್ ಸಾಹೇಬ್ರೇನು ಅವ್ರೇನೋ ಸ್ವಲ್ಪ ತರೀತಾರೆ, ಕಾಗದ ಪತ್ರ ಕೇಳ್ತಾರೆ, ಅವ್ರದ್ದೇನು ತೊಂದರೆ ಇಲ್ಲ.
ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ?
ಏನು ಹೇಳಕ್ಕಂದ್ರಿ, ರೈತರಿಗೆ ಒಳ್ಳೇದು ಮಾಡ್ರಪ್ಪ. ರೈತರಿಗೆ ಇದನ್ನೆಲ್ಲ ದನ ಮಾರೋದನ್ನ ಇದನ್ನೆಲ್ಲಾನು ನಿಂದ್ರಿಸ್ಕ್ಯಾಟ ರೈತರನ್ನ ಹಾಡಿಗೆಡಿಸ್ಬೇಡ್ರಿ. ರೈತರಿಗೆ ಇದನ್ನ ಮಾರೋದ್ರಿಂದ ದನಗಳು ಹುಟ್ಟೋದು ರೈತರ ಮನ್ಯಾಗ ಜೋಪಾನಾಗಿ ಬೆಳಿತಾವು. ಇವ್ನು ಹೋದ ಹಿಡ್ಕೊಂಡು ಹೋಗಿ ಕ್ಯಾಟ್ ಎಲ್ಲಾರು ಗೋಶಾಲೆಗೆ ಹೊಡೆದ್ರೆ ರೈತ ಎಲ್ಲಿ ಬದುಕ್ಬೇಕ್ರಿ? ಒಂದು ಹಿಡ್ಕೊಂಬಂದು ಪ್ಯಾಟೆ ಮಾರಿದ್ರೆ 2 ರೂಪಾಯಿ ಸಿಗ್ತೈತಿ, ಅದರಿಂದ ಏನೋ ಒಂದು ಬೀಜ ಗೊಬ್ಬರ ಅಂತ ಇರ್ತೈತಿ, ಅವಂಗ ಏನೋ ಒಂದು ಅವ್ನ ಬಾಳೆ ಅಡ್ಚಣೆ ಇರ್ತೈತಿ ಮನ್ಯಾಗ, ಒಂದು ಏನೋ ಒಂದು ಸರ್ವ ಕಾರ್ಯಕ್ಕೂ ಅವನ ಮನೆಯಿಂದ ಇದ್ದಿದ್ದ ಹೋದ್ ಮಾರಿ ತೊಗೊಂತಾನವ. ಅವ ತಂದಿದ್ರೆ ಮಾರಕ್ಕೆ ಬರ್ತೈತಿ. ಮತ್ತು ಅದನ್ನ ಹೋದ್ ಎಲ್ಲಾರು ಹೋಗಿ ಪೂಸೆಟ್ಟಿರುವ ಗೋಶಾಲೆ ಗುಡಿ ಅಲ್ಲಿ ಹೊಡಿ ಇಲ್ಲಿ ಹೊಡಿ ಅಂದ್ರೆ ಮತ್ತು ಅವ ಹೊರಗೆ ಯಾರು ಮನ್ಯಾಗ ಹೆಂಡ್ರ ಮಕ್ಳಿಗೆ ಏನು ಮಾಡ್ಬೇಕು, ತನ್ನ ಬಾಳೆ ಹೆಂಗೆ ಮಾಡ್ಬೇಕವ? ಈಗ ಏನಾರ ಒಂದು ಅಚಾನಕ್ಕಾಗಿ ಈಗ ಕಟಗರಿ ಕೊಡಬಾರ್ದಂತ ಒಂದು ಹೋಳಿ ಅಭಿಷಾರ, ಕಟಗರಿ ಕೊಡೋಂಗಿಲ್ಲಪ್ಪ ದನ ಅಂತೇಳಿ. ಈಗ ಒಂದು ಅಚಾನಕ್ ಒಂದು ಹಳೆ ಎಮ್ಮೆ ಅಂತ ಇರ್ತೈತಿ, ಹಳೆ ದನ ಒಂದು ಇರ್ತೈತಿ, ಇಲ್ಲ ಅಚಾನಕ್ ನಾವು ಹೊಡಿ ಹೊಡಿ ಕುಡ್ದ ಒಂದು ರೋಡ್ ಮೇಲೆ ಅಡ್ಡಾಡುವಾಗ ಕೈಕಾಲು ಅಂತೂ ಮುರಿದಿರ್ತಾವು.
ಹ್ಞೂ ಹ್ಞೂ
ಮತ್ತು ಅವನ್ನ ಕೈಕಾಲು ಮುರಿದಿದ್ದನ್ನ ಜೋಪಾನ ಮಾಡಕ್ಕೆ ಮನ್ಯಾಗ ತಂದೆ ತಾಯಿ ಜೋಪಾನ ಮಾಡ್ಲಂತ ಕಾಲದಾಗ ಕೈಕಾಲು ಮುರಿದ ದನನ ಹೆಂಗೆ ಜೋಪಾನ ಮಾಡ್ತಾರೆ ರೀ? ಹೌದಲ್ರಿ? ಮತ್ತಿದ ಕೈಕಾಲು ಮುರಿದ ದನ ಹೆಂಗೆ ಜೋಪಾನ ಮಾಡೋದು? ಅವು ಏನು ಮನುಷ್ಯನ ಅಗರ್ ಕೇತಿ ಈಚೆ ಕಡೆ ಹಾಕಾಕ ಈಚೆ ಕಡೆ ಹಾಕಾಕ. ಒಮ್ಮೆ ಡಾಕ್ಟ್ರನ್ನ ಕರ್ಕೊಂಬಂದು ಅವ್ರನ್ನ ತೋರಿಸಿದ್ರೆ 1000 1500 ಒಮ್ಮೆ ಬಿಲ್ ಮಾಡ್ತಾರೆ. ಒಮ್ಮೆ ಇಂಜೆಕ್ಷನ್ ಮಾಡಕ್ಕೆ ಅವರ ಗೌರ್ಮೆಂಟ್ ಡಾಕ್ಟ್ರ್ ಇದ್ದಂಥವ್ರು, ಅವರ ದನ ಡಾಕ್ಟ್ರ. ಮತ್ತು ಅದು ಆ ಔಷಧ ತುಂಬ ಈ ಔಷಧ ತುಂಬ ಬರೆದು ಕೂಡ ಸಾವಿರಾರು ಗಂಟೆ ಬಿಲ್ ಮಾಡ್ತಾರೆ. ಮತ್ತು ಅದನ್ನು ತಂದು ಕೊಟ್ಟರು ದೌಡ್ ನೀಟ್ ಆಗ್ಲಂತ ದನ ಇತ್ತಂದ್ರೆ ಅದನ್ನ ಏನು ಮಾಡೋದು? ಅದಕ್ಕೆ ಈಗ ಸರ್ಕಾರದವರು ಇದಕ್ಕೆ ಏನಾರ ಒಂದು ದಾರಿ ತೋರ್ಸಬೇಕಾ. ಈ ದಾರಿ ತೋರಿಸೋ ಮಟ್ಟ ರೈತರ ಬಾಳೆ ಒಗಟ್ ಆಗೋದೇ ಇಲ್ಲ. ಇದ್ದಿದ್ದ ನಮ್ಮನೆ ಕಾಡ್ಕೊಂತ ವಾರ ರೈತರು ಬದುಕುದು ಎಲ್ಲಿಂದ ಬದುಕ್ಬೇಕ? ಮತ್ತೆ ಈ ಕಾಟ ಊರ್ಲಾಕೊಂತಾರ ಸಾಯ್ತಾರ ಅಂತೇಳಿ ಕ್ಯಾಟ ಅದನ್ನೊಂದು ಹೇಳ್ತಾರ ಸಾಲ ಹೆಚ್ಚಾಗಿ. ಮತ್ತೆ ಏನು ಮಾಡ್ಬೇಕಿನ್ನ? ಈಗ ಹಿರಿಯ ಗೊಬ್ಬರ ಸಿಗೋಲ್ದ, ಹಿರಿಯ ಗೊಬ್ಬರ ಸಿಗೋಲ್ದ ಅಂತೇಳಿ ಭೂಮಿಯಾಗ ಪೀಕ್ ಹಾಕೈತಿ, ಗೊಬ್ಬರದ ಒಂದು ಸಮಸ್ಯೆ. ಮತ್ತು ಅದ್ರಾಗ ದನ ಮಾರೋಂಗಿಲ್ಲ, ದನನೂ ಮಾರೋಂಗಿಲ್ಲ, ಏನು ಸಿಗ್ಲಿಲ್ಲ ಬದುಕುದು ಹೆಂಗ ರೈತರು ಬದುಕುದು ಹೆಂಗ?
ಯೂರಿಯಾ ಗೊಬ್ಬರ ಯಾಕೆ ಸಿಗೋಲ್ತ್ರಿ ಕಾರಣ?
ಅದು ಗೌರ್ಮೆಂಟ್ಗೆ ಸಂಬಂಧ ಅವ್ರು ಮ್ಯಾಗಿಂದ ತರಿಸ್ಬೇಕ್ರಿ, ಹೊರಗಿಂದ ಮಾಲ ನಮ್ಮ ಏರಿಯಾದ ಹುಟ್ಟು ಮಾಲ ಅಲ್ಲದ ಹೊರಗಿನ ಮಾಲ್ ತರ್ಸಕ್ಕೆ ಅವ್ರು ಅದಕ್ಕೆ ಸಪೋರ್ಟ್ ಕೊಡ್ಬೇಕಾ, ಕಳ್ಸ್ರಿ ನಮ್ಗೆ ಅನ್ಬೇಕ.
ಹ್ಞೂ ಹ್ಞೂ
ಏನಾರು ಒಂದು ಆಗುತ್ತಿಗೆ ರೂಲ್ಸ್ ಕೇಳ್ತಾರಲ್ಲ ಎಲ್ಲ ಗೌರ್ಮೆಂಟ್ದವರು, ಮತ್ತು ಅದನ್ನೇ ಯಾಕೆ ಕೇಳ್ಕ್ಯಾರ ತರಿಸ್ಕೊಡ್ಬಾರ್ದು ರೈತರಿಗೆ?
ಅದನ್ನ ಯಾಕೆ ತರಿಸ್ಕೊಡ್ಬಾರ್ದು?
270 ರೂಪಾಯಿ ಏರಿಯಾ ರೀ, ಅದ್ರ ಕೂಡ 1800 ರೂಪಾಯಿ ಮಾಲ್ ತಗೊಂಡ್ರಾಗ ಅದು ಇದನ್ನ ಕೊಡ್ತೇವೆ.
ಅವರು ಅಂಗಡಿಯವ್ರು ಏನು ಮಾಡ್ತಾರ, ಎಲ್ಲರೂ ಈ ಕಾಂಟ್ರಾಕ್ಟ್ ಎಷ್ಟು ಮಂದಿ ಅದಾರ ಅಷ್ಟ್ರು ತಮ್ಮ ತಮ್ಮ ಕತ್ತ ತೋರ್ತಾರ. ತಮ್ಮ ಅಂಗಡಿಯಾಗಿದ್ದಂಥ ಮಾಲ್ನ ಇದ್ರ ಕೂಡ ಜೋಡ್ ಮಾಡಕ್ ಕೂತಾಡ್ತಾರ. ಏನು ಮಾಡ್ತಾರ, ಏ ಅದನ್ನು ಒಯ್ರಿ ಇದನ್ನು ಒಯ್ರಿ, ಅದು ಬ್ಯಾಡದ ಮಾಲ್ ಕೊಡೋದು, ಇದನ್ನ ಕೊಡಂಗಿಲ್ಲ. ಮತ್ತು ಹಿರಿಯ ಗೊಬ್ಬರನು ಬಂದ್ ಮಾಡಿದ್ರು, ದನಕರ ಇಂಥ ಪೀಕಿಗೆ ಬರೋದನ್ನ ಒಳ್ಳೆ ಈಗ ದನಕರ ಮಾರೋದು ಬಂದ್ ಮಾಡಿದ್ರು. ಮತ್ತು ರೈತರ ಭೂಮ್ಯಾಗ ಪೀಕ್ ಹಾಕಿದ್ರೆ ಕಸ ಕಡ್ಡಿ ಮತ್ತು ಮಾಲ್ 2000 2500 ರೂಪಾಯಿ ಬೀಜ ಮಾರಿದ್ರು ಅವಾಗ. ನಮ್ಮ ಕಡೆಯಿಂದ ತಗೊಳ್ಳ 2000 ರೂಪಾಯಿ ಒಂದು ಕ್ವಿಂಟಲ್ ಬೀಜ ತಗೋವಲ್ರ. ಮತ್ತು ಪ್ರತಿಯೊಂದು ಮಾಲಿಗೂ ಅದು ಇದು ಅಂಥದ್ದು ಇಂಥದ್ದು ಒಂದು ಕೇಸು ಅವಕ್ಕೆ ಏನೇನೋ ಹಚ್ತಾರ, ಒಟ್ಟು 12 ರಗಳೆ ಹಚ್ತಾರ. ಅವಕ್ಕೆ ನಮ್ಗೆ ಗೊತ್ತಾಗ ವನಾಚಾರ್ಯ ಕೈಯ ಬುಕ್ಕ ಹಿಡ್ಕೊಂತಾರ, ಕಲ್ತೆ ಒಂದು ಬರ್ತಾರ, ನಾನಾ ಥರ ಕಾನೂನು ಓದ್ತಾರ. ಆದ್ರೆ ರೈತ ತಿಳಿಯಂಗಿಲ್ಲ, ಒಂದಿದ್ದ ಹ್ಞೂ ಅನ್ನೋದು ನಡ್ಕೊಂತ ಹೋದ್ರೆ ರನ್ನಿಂಗ್ ಪೀ ಕೊಡು ಅನ್ನುವಂಥ ಕಾಲದಾಗ ನಾವು ಹ್ಞೂ ಅನ್ನೋದಾಗೈತೆ. ಅಡ್ಡಾಡಿದಕ್ಕೆ ನಾವು ಅಡ್ಡಾಡಿದಕ್ಕೆ ಪೀ ಕೊಡುವಂಥ ಕಾಲ ಬಂದತ್ ನಮ್ದೀಗ. ಮತ್ತು ಅಂಥದ್ದನ್ನೆಲ್ಲ ವಸೂಲಿ ಮಾಡಿ ರೈತರಿಗಿನ ಒಳ್ಳೇದಾಗೋದಿಲ್ಲ ಅಂದಾಗ ನಮ್ಮ ಮತ್ತೆ ಏನು ಮಾಡೋದು? ಮತ್ತೆ ಇನ್ನೊಂದು ಏನು ಹೇಳ್ತಾರ, ಏ ರೈತ ದೇಶದ ಬೆನ್ನೆಲುಬ.
ನಾಮ್ ಕೋಸ್ತವ.
ಏ ದೇಶಕ್ಕೆ ಹಾಕು ರೈತ, ಇದೇನು ಎಲ್ಲ ಕಡೆ ನಾಟಕ ನಡೆದು ಬಿಟ್ಟೈತಿ. ಇದು ಒಂದು ರೈತ ದೇಶದ ಬೆನ್ನೆಲುಬು ಅನ್ನೋದು ಕುತ್ತಿಗೆ ಸಿಗೋದು, ರೈತ ದೇಶದ ಬೆನ್ನೆಲುಬು ಅನ್ನೋದು ಕುತ್ತಿಗೆ ಸಿಗೋದು. ಇದನ್ನೆಲ್ಲ ಯಾಕೆ ಮಾಡ್ತಾರ? ಇದನ್ನೆಲ್ಲ ಮಾಡೋದು ಯಾಕಂತ ನಾ ಗೌರ್ಮೆಂಟಿಗೆ ಕೇಳ್ತೀವಿ, ಸರ್ಕಾರದವ್ರಿಗೆ ಎಲ್ಲರಿಗೂ ಕೇಳ್ತೀವಿ ನಾವು, ಒಬ್ರಿಗೆ ಅಂತಲ್ಲ, ಅವ್ರಂತಲ್ಲ, ಇವ್ರಂತಲ್ಲ.
ತಮ್ಮ ಹೆಸರು?
ನಮಗೊಬ್ರ ಆ ಜಾತಿ ಈ ಜಾತಿ ಅವೆಲ್ಲ ಏನು ಬೇಡ. ಈಗ ಒಟ್ಟ ರೈತ ಸರ್ವ ಜಾತಿಯವ್ರು ಎಲ್ಲರೂ ರೈತರ. ನಾವು ಒಬ್ಬ ಕುರಿಗಾರ ಬಂತು, ಒಬ್ಬ ದನ ಕಾಯೋ ಬಂತು, ಒಬ್ಬ ಹೊಲ ಉಳ್ಳವ ಬಂತು, ಎಲ್ಲರೂ ನಾವೊಂದು ನಮ್ಮದೊಂದು ಕಾಯಕ. ನಾವೇನು ಓದ್ದವ್ರಲ್ಲ, ಬರ್ದವ್ರಲ್ಲ, ನಮ್ಗೇನೂ ಗೊತ್ತಿಲ್ಲ ಅದ್ರ ಬಗ್ಗೆ. ನಾವೊಂದು ಇದೊಂದು ಕಾಯಕ ಮಾಡ್ತೀವಿ ಅಂದ್ರೆ ಇದನ್ನು ಬಂದ್ ಮಾಡಿಟ್ರಂದ್ರೆ ಬದುಕುದು ಎಲ್ಲಿಂದ ನಾವು? ಏನು ತಿಂಗಳ ತಿಂಗಳ ನಮಗೆ ಎಲ್ಲಿದಾರ ಬರ್ತೈತೆ? ನಮ್ಗೆ ಏನಾರ ಹರ್ಕತ್ತಾದಾಗ ಯಾವ್ದಾರ ಒಂದು ಬದಗಿನ ಪ್ಯಾಟಿ ತರ್ತೀವಿ, ಅದನ್ನ ತೊಗೊಳೋರು ಯಾರಿಲ್ಲ ಅಂದಾಗ ಏನು ಮಾಡೋದು ಅದನ್ನ?
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ರೀ.